ಗೋಶಾಲೆ ಮತ್ತು ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಒತ್ತಾಯಿಸಿ ಜಗಳೂರು ಪಟ್ಟಣದ ತಾಲೂಕು ಕಚೇರಿ ಎದುರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ವತಿಯಿಂದ ಧರಣಿ ಮುಷ್ಕರಕ್ಕೆ ಶನಿವಾರ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಇದೇ ವೇಳೆ ಪ್ರತಿಭಟನಾ ಸ್ಥಳಕ್ಕೆ ಶಾಸಕ ಬಿ ದೇವೇಂದ್ರಪ್ಪ ಭೇಟಿ ನೀಡಿ ರೈತರ ಸಮಸ್ಯೆ ಕೂಡಲೇ ಬಗೆಹರಿಸಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಇದೇ ವೇಳೆ ರೈತರನ್ನುದ್ದೇಶಿಸಿ ಮಾತನಾಡಿದವರು, ತಾಲೂಕಿನಲ್ಲಿ ಬರ ಆವರಿಸಿದ್ದು ಜನ ಜಾನುವಾರುಗಳಿಗೆ ನೀರಿನ ಬವಣೆ ಹೆಚ್ಚಾಗಿದ್ದು, ಹೀಗಾಗಿ ತಾಲೂಕಿನ ಯಾವ ಗ್ರಾಮಗಳಲ್ಲಿ ನೀರಿನ ಸಮಸ್ಯೆ ಇದೆಯೋ ಆಯಾ ಗ್ರಾಮಗಳಿಗೆ ಬೋರ್ವೆಲ್ ಕೊರೆಸಿ ಜನರ ಬವಣೆ ನೀಗಿಸಿ, ತಾಲೂಕಿಗೆ ಕುಡಿಯುವ ನೀರಿನ ಸಮಸ್ಯೆ ನೀಗಿಸಲು ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಮೀಸಲಿಟ್ಟಿದ್ದು, ಈ ಹಣವನ್ನು ಬೋರ್ವೆಲ್ ಕೊರೆಸಿ ಹಣದ ಕೊರತೆ ಇದ್ದರೆ ಹೆಚ್ಚಿನ ಅನುದಾನ ತರೋಣ. ತಾಲೂಕಿನ ಜನರ ಸಮಸ್ಯೆ ಬಗೆಹರಿಸಿ. ಅಧಿಕಾರಿಗಳು ಬೇಜವಾಬ್ದಾರಿ ನಿರ್ಲಕ್ಷ್ಯ ವಹಿಸಿದರೆ ಅಧಿಕಾರಿಗಳಿಗೆ ಕೈಕಾಲುಗಳು ಕಟ್ಟಿಹಾಕಿ ಕಚೇರಿ ಬಳಿ ಧರಣಿ ಕೂರುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಮಾಹಿತಿ ಕೊರತೆ ಇದೆ. ಹಾಗಾಗಿ ಮಾ ಒಂದ್ ನಿಮಿಷ. ಹಾಗಾಗಿ ನಿಮಗೆ ಮಾಹಿತಿ ಕೊರತೆ ಇದೆ. ಈಗಲಿಂದನೇ ಇದನ್ನು ಸಮರೋಪಾದಿಯಲ್ಲಿ ಮಾಡ್ಬೇಕಾಗ್ತದೆ. ಹುಡುಗಾಟ ಮಾಡಬೇಡಿ. ನೀವು ನಿಮ್ಮ ಪ್ರಯತ್ನ ನೀವು ಮಾಡಿ, ನಿಮ್ಮ ಪ್ರಯತ್ನ ನಿಮ್ದು, ಫಲ ಫಲ ನಂತರ ಆಮೇಲೆ ಹೇಳ್ತೀವಿ ಅದ್ರ ಬಗ್ಗೆ ನಾವು. ಹಾಗಾಗಿ ಇಲ್ಲಿ ಏನೀಗ ಸಂಬಂಧಪಟ್ಟ ವಾಟರ್ ಸಪ್ಲೈಯರ್ ಇದಾರೋ ಅವ್ರ ಜೊತೆ ಚರ್ಚೆ ಮಾಡಿ. ಅದಕ್ಕಿಂತ ಮುಂಚಿತವಾಗಿ ನಾನು ಸಹ ಆ, ರೈತರನ್ನ, ಅವರ ಸಮಸ್ಯೆಯನ್ನ, ಕ್ಷೇತ್ರದ ಎಲ್ಲ ವಿಚಾರ ನನ್ನ ಗಮನದಲ್ಲಿದೆ. ನಾನು ನಾಲ್ಕು ಮಾತಾಡ್ತೇನೆ. ಹಾಗಾಗಿ ನಾನು ಮಾತಾಡುವುದೇ ನನ್ನ ಇಲ್ಲಿ ಸಮಸ್ಯೆಗೆ ಕ್ಲೋಸ್ ಆಯ್ತು ಅಂತ ನೀವು ಬಗ್ಗೆ ತಿಳ್ಕೊಳಂಗಿಲ್ಲ. ಅದಕ್ಕೆ ಪರ್ಯಾಯ ಏನೇನ್ ಮಾಡ್ಬೇಕೋ, ನೀವು ಸಾಹೇಬ್ರೆ, ನೀವು ಅಧಿಕಾರಿಗಳು, ನಿಮ್ಮ ಪಿ ಡಿ ಒ ಸಿಗಲ್ಲ ಅಂತ ಹೇಳಿದ್ರೆ ನಾವು ನೀವು ಯಾರನ್ನೂ ಕ್ಷಮಿಸೋ ವಿಷಯ ಇಲ್ಲ. ನೀವು ಸದಾ ಎಲ್ಲ ಜನರು ಸಾರ್ವಜನಿಕರಿಗೆ ಅಂಟ್ಕೋಬೇಕು ನಿಮ್ಮ ನಿಮ್ಮ ಪಂಚಾಯತಿಯಲ್ಲಿ ಅವರಿಗೆ. ಆ ನಿಟ್ಟಿನಲ್ಲಿ ನೀವು ಅವ್ರಿಗೆ ಸಂದೇಶ ಕೊಡ್ಬೇಕು. ನೀವು ಕೊಡಕ್ಕಾಗಲ್ಲ ಅಂದ್ರೆ ಅಂಡಿ ಕಿತ್ಕೊಂಡು ಹೊಂಟ್ಬಿಡ್ರಿ ನೀವು.
ಕೊಟ್ಟಿದ್ದೀವಿ
ನಾವು ನೋಡ್ಕೊಳ್ತೀವಿ, ನಾವು ಮಾಡ್ಕೊಳ್ತೀವಿ.
ಕೊಟ್ಟಿದ್ದೀವಿ
ನಾವು ಹೆಸರಿ ಮಾತ್ರ ಅಧಿಕಾರಿ ಅಂತ ಇಲ್ಲಿ ಇಲ್ಲೇ ಬಿಟ್ರೆ ನಾನು ಕೇಳೋಣ. ನಾನು ಹೇಳಿದ ದಿವಸ ಕೇಳಿದ್ವಿ ಅಂದ್ರೆ ಅದು ಉತ್ತರ ಅಲ್ಲ ಅದು.
ಸರ್. ಮೊನ್ನೆ ನಮ್ಮ ಸಿ
ನನಗೆ ನನಗೆ ವಾದಿ ಮಾಡಬೇಡ್ರಿ, ಹೇಳ್ದಷ್ಟು ಕೇಳ್ರಿ. ನೋಡಿ, ಈಗ ಬೋರ್ ಕೊರ್ಸೋದಕ್ಕೆ ನಿಮಗೆ ಪ್ರಾಯೋಜನ ಇದ್ರೆ ಖಂಡಿತ ಎಲ್ಲೆಲ್ಲಿ ಜಿಲಿಪ್ಸ್ ನೋಡಿ ನೀರಿನ ಆ, ಅಂಶ ನಮಗೆ ಪ್ರಮಾಣದಲ್ಲಿ ಸಿಗುತ್ತಂದ್ರೆ ಅದನ್ನು ಆ ಕೆಲಸನೂ ಮಾಡೋಣ. ಆಗಲ್ಲ ಅಂತ ಹೇಳಿದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ಲಿ ರೈತರಿಂದ ನೀರ್ ಕೊಂಡ್ಕೊಂಡು ನಾವು ರೈತರ ಆ ಕನಿಷ್ಠ ಪಕ್ಷ ನಾವು ಏಪ್ರಿಲ್ ಮೇ ಜೂನ್ ವರೆಗೆ ಆದ್ರೂ ಕೊಡಂತ ಕೆಲಸ ಮಾಡೋಣ. ಆ ನಿಟ್ಟಿನಲ್ಲಿ ಸಮರೋಪಾದಿಯಲ್ಲಿ ಕೆಲಸ ಮಾಡೋದಕ್ಕೆ ನೀವು ಸಂಬಂಧಪಟ್ಟ ವಾಟರ್ ಸಪ್ಲೈ ಇರ್ಬೋದು, ನಿಮ್ಮ ಅಂಡರ್ ಏನೇನು ಬರ್ತದೆ ಎಲ್ಲರಿಗೂ ನೀವು ಮಾಡ್ಬೇಕಾದ್ ನಿಮ್ ಕೆಲಸ. ತಹಸೀಲ್ದಾರ್ ಹೊಸಬ್ರು ಬಂದಿದ್ದಾರೆ, ಹೇಳಿ. ಇನ್ನು ಆರು ಏಳು ಕಿಲೋಮೀಟ್ರು ಪೈಪ್ ಲೈನ್ ಕನೆಕ್ಷನ್ ಆಯ್ತು ಅಂದ್ರೆ ಬಹುತೇಕ ಜಗಳೂರಿನ ಐವತ್ತೊಂದು, ಆ ಅರಸೀಕೆರೆ ಆರು, ಒಟ್ಟು ಐವತ್ತೇಳು ಕೆರೆ ನೀರಿಂದ ಆಗ್ತದೆ. ಇನ್ನು ಆರು ಏಳು ಕಿಲೋಮೀಟರ್ ಮಾತ್ರ. ಆ ಯಾರಿಗೆ ಗುತ್ತಿಗೆದಾರನ್ನ ಕರೆಸ್ಬಿಟ್ಟು ಮಾತಾಡಿದೀನಿ. ಶರವೇಗದಲ್ಲಿ ಕೆಲಸ ಮಾಡ್ತಿದ್ರೆ ಮಾಧ್ಯಮ ಮಿತ್ರರಿದ್ರೆ ಕನಿಷ್ಠ ಪಕ್ಷ ಆ ಕನೆಕ್ಷನ್ ಆದ್ರೂ ನಾವು ಕೆರೆ ಕೊಟ್ರೆ ಆ ಬೇಸನ್ನಲ್ಲಿ, ತುಂಗಭದ್ರಾ ಬೇಸನ್ನಲ್ಲಿ ನೀರು ಬಿದ್ರೆ ನೀರು ಹರಿದು ಹೋಗಂತದ್ರಲ್ಲಿ ನಮಗೆ ಎರಡರಿಂದ ಮೂರು ತಿಂಗಳು ನೀರು ತುಂಬಿಸ್ಕೊಂಡ್ರೆ, ಮಳೆ ನೀರು ಪ್ಲಸ್ ಆ ಕೆರೆ ನೀರು ಬಂದ್ರೆ ನಮಗೆ ಅಂತರ್ಜಲ ಇಂಪ್ರೂವ್ ಆಗಿ ಮುಂದಿನ ದಿನದಲ್ಲಿ ನಮಗೆ ಬರೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಆ ನಿಟ್ಟಿನಲ್ಲಿ ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ಫಸ್ಟ್ ವೀಕ್ ನಲ್ಲಿ ಎಲ್ಲ ಕೆಲಸ ಕಾಮಗಾರಿ ಮುಗಿದೋಗ್ತದಂತ ಭರವಸೆ ಇದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೆಷನ್ ನಲ್ಲಿ ಧ್ವನಿ ಎತ್ತಿದ್ದೀನಿ, ಯಾವುದು ಶೂನ್ಯ ವೇಳೆದಲ್ಲಿ, ಜೀರೋ ಅವರ್ಸ್ ನಲ್ಲಿ. ಹಾಗಾಗಿ ದಯಮಾಡಿ ನಿಮಗೆ ಕಾಣದೇ ಇರೋಂತ ನಾವು ಮನುಷ್ಯರ ಪ್ರಯತ್ನದಲ್ಲಿ ಏನಾದ್ರೂ ಎಡವಿದ್ರೆ ಖಂಡಿತ ಎಚ್ಚರಿಸಂತ ಕೆಲಸ ಮಾಡಿ. ಹಾಗಾಗಿ ನಿಮಗೆ ಬಹಳ ಎಚ್ಚರಿಕೆ. ನಿಮ್ಮ ಪಿ ಡಿ ಒ ಯಾವ ರೀತಿ ನೀವು ತರ್ತಿರೋ ಗೊತ್ತಿಲ್ಲ. ಇನ್ನೂ ಹಣಕಾಸಿಂದ ಹೆಚ್ಚಾದ್ರೆ ನಾವು ರೆಡಿ ಇದೀವಿ. ಒಂದ್ ನಿಮಿಷ, ಹಣಕಾಸಿಂದ ಹೆಚ್ಚಾದ್ರೆ ನಾವು ನಿಮ್ ಜೊತೆಗಿರ್ತೀವಿ. ಅದನ್ನ ಮಾಡಿ. ಆ ತಹಸೀಲ್ದಾರ್ ಹೊಸಬ್ರಿದ್ದಾರೆ, because parliament ಚುನಾವಣೆಯಿಂದ ಚೇಂಜ್ ಮಾಡಿದ್ದಾರೆ, ಮಾಹಿತಿ ಕೊರತೆ ಇದೆ ಅವರಿಗೆ. ಅವರ ನೀವಿದಿರಿ, ನೀವೆಲ್ಲರೂ ಸೇರಿ ಒಂದು ಟೀಮ್ ವರ್ಕ್ ವರ್ಕ್ ಆಗಿ ಮಾಡಿ, ಸದಾ ನನ್ನ ಜೊತೆ ಸಂಪರ್ಕಗಿರಿ. ಹಾಗಾಗಿ ನಮ್ಮ ಪ್ರಯತ್ನ ನಾವು ಮಾಡೋಣ. ಮುಂದೆ ಅದು ಎಲ್ಲಿ ಬರ್ತದೆ ಸಮಸ್ಯೆ ಬಗೆಹರಿಸಕ್ಕೆ ಪ್ರಾಮಾಣಿಕವಾಗಿ ಮಾಡೋಣ.
ಕುಡಿಯಕ್ ಬಾಟಲ್ ನೀರು ಹಿಡ್ಕೊಂಡ್ಬಿಡ್ತಾವ ಅಮ್ಮ. ನಮ್ ಬೇರೆ ವಿಚಾರಕ್ಕೆ ಹೋಗಿ ಅಂದ್ರೆ ಏನ್ ಬಕೆಟ್ ತಗೊಂಡ್ ಹೋಗ್ಬೇಕಾ ನಮ್ ನಾ
ಹಾ, ನಾನು ಟ್ವೆಂಟಿ ತರ್ಡ್, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ. ನಾನು ಇಪ್ಪತ್ತ್ ಮೂರುವರೆಗೆ ಸೆಷನ್ ಇರ್ತೀನಿ. ಬಂದಾದ್ಮೇಲೆ ನಂದು ಇದೇ ಕೆಲಸ. ನಾನು ಅಪ್ ಟು ನಾನು ಮೇ ಜೂನ್ ವರೆಗೆ ನಾನು ಮಲಗೋದಿಲ್ಲ. ಹಗಲು ರಾತ್ರಿ ಎಲ್ಲ ಹಳ್ಳಿಗಳಿಗೆ ಸಹ ಈ ನಮ್ಮ ಎಲ್ಲ ಅಧಿಕಾರಿ ವರ್ಗದವ್ರು ಕಟ್ಕೊಂಡು ಹೋಗ್ತೀನಿ ನಾನು. ನಿಮ್ಮ ಸಹಕಾರ ಇರ್ಬೇಕು, ನಿಮ್ಮ ಕೋಆಪರೇಟಿವ್ ಇರ್ಬೇಕು. ಈ ಯಾವನನ್ನ ಮೈಗಳ ಆಟ ಆಡಿದ್ರೆ ನಾನು ಯಾವನ ಕೇಳಲ್ಲ ನೋಡ್ರಿ, ಹೇಳ್ತೀನಿ ನಾನು. ಸೀದಾ ರೈತರು ಕರ್ಕೊಂಬಂದು ನಿಮ್ಮ ಆಫೀಸ್ ಮುಂದೆ ನಿಮ್ಮನ್ನ ಎಲ್ಲ ನಿಮ್ಮನ್ನ ಕಾಲ್ ಕಟ್ಟು ಉಲ್ಟಿ ಬಿಟ್ಟು ಬಿಡ್ತಾರೆ ನೋಡ್ರಿ, ಹೇಳೋವರೆಗೆ ಹೇಳಿ ನಾನು. ರೈತರ ಬಗ್ಗೆ, ಸಾರ್ವಜನಿಕ ಬಗ್ಗೆ ನೀವೇನಾಯ್ತಾ ನೀವು ಉಡಾಪೆ ಮಾತುಗಳು ಯಾರೇ ಆಗಿರ್ಲಿ ನನ್ನಿಂದ ಸೇರಿ ಅವ್ರಿಗೆ ನಾವು ಸಮಾಧಾನ ಮಾಡಿದ್ರೆ ಅಂತ ಸಮಸ್ಯೆ ಬಗೆಹರಿತದ್ರೆ ಅಲ್ಲ. ಒಂದೊಂದ್ ಸಾರಿ ಈ ರೈತ ಹಸಿರು ಸುಮ್ಮನಿದ್ರೆ ಶಾಂತಿ. ಮಾಹಿತಿ ಕೊಡ್ತಿದೆ. ಹಾಗಾಗಿ
ಹದಿನಾಲ್ಕು ಬೋರ್ ಕೊಡ್ಸಿದೆ ಸರ್.
ಹಾ, ಆಮೇಲೆ ಎಷ್ಟು ಬೋರ್ನಲ್ಲಿ ನೀರು ಸಿಕ್ಕಿದೆ, ಎಷ್ಟು?
ಹತ್ತು ಬೋರಲ್ಲಿ ನೀರು ಸಿಗುತ್ತೆ ಸರ್, ನಾಲ್ಕು ಬೋರ್ ಫೇಲ್.
ಹೌದಾ? ಹಾಗಾದ್ರೆ ಇನ್ನೂ ನೀರ್ ನಮ್ ಐತೆ ನಂಗೆ ಆಯ್ತಲ್ಲ ನಿಮ್ ಪ್ರಕಾರ?
ಅದು ಇದು ಅದ ಜಿಯಾಲಜಿಸ್ಟ್ ಇಂದ ಅವರು ಸರ್ಟಿಫೈ ಮಾಡಿ ಡ್ರಿಲ್ ಮಾಡ್ಸಿದ್ವಿ.
ಸರಿ, ಓಕೆ. ಹಾಗಾಗಿ ಇದು ನಮ್ಮ ಅದೃಷ್ಟ ಸಿಕ್ಕಿರೋದು.
ಹ್ಞೂ ಸರ್, ಹ್ಞೂ ಹೌದು ಸರ್, ಹೌದು ಹೌದು ಸಿಕ್ಕಿದೆ ಸರ್.
ನಾನ್ ನಂಬಕ್ಕಾಗ್ತಿಲ್ಲ ಇದು ಸಿಕ್ಕಿದೆ ಅಂದ್ರೆ. ಹಾಗಾಗಿ ಹಿಂಗ್ ಸಿಗಲ್ಲ ಅಂತಾನೆ ಸರ್ಕಾರ ಏನ್ ಮಾಡಿದೆ ಅಂದ್ರೆ, ದಯಮಾಡಿ ನಿಮ್ ದುಸ್ಸಾಹಸ ಕೈ ಹಾಕಕ್ ಹೋಗ್ಬೇಡಿ.
ನೀರು ಸಾವಿರ ಅಡಿ ಹಾಕಿದ್ರು ಆಗಲ್ಲ. ಹಾಗಾಗಿ ಎಲ್ಲಾದ್ರೂ ಬ- ಇರೋಂಥದ್ನ ಸ್ವಲ್ಪ ನೀರು ಇಂಪ್ರೂವ್ ಮಾಡ್ಕೊಳ್ಳಿ, ಆ ರೈತನ ಹತ್ರ ರಿಕ್ವೆಸ್ಟ್ ಮಾಡಿ ಟ್ಯಾಂಕರ್ ಮುಖಾಂತರ ತಗೊಂಡು ಕೊಡಿ ಅಂತ ಹೇಳಿದೆವು. ಮತ್ತೆ ನಿಮ್ಮ ತಂದೆ ಮನೆಯಿಂದ ತಂದಿದೆ ಅನ್ನೋದು ಮಾತೆ. ಇದನ್ನ ಗಂಭೀರವಾಗಿ ಮಾತಾಡ್ಬೇಕಾದ್ರೆ ಸಾರ್ವಜನಿಕವಾಗಿ ನನ್ನನ್ನು ಸೇರಿ ಎಲ್ಲ ಬಹಳ ಹುಷಾರಾಗಿರ್ಬೇಕ್ರಿ. ಸೊ ಹಾಗಾಗಿ ಅವ್ರಿಗೆ ಒಳ್ಳೆ ಮಾತಿಂದ.
ಇದೇ ವೇಳೆ ಶಾಸಕರು ಪ್ರತಿಭಟನಾಕಾರರಿಗೆ ಮುಷ್ಕರ ಹಿಂಪಡೆಯುವಂತೆ ಮನವೊಲಿಸಿದ್ರು. ಆದರೆ ರೈತರು ಬೋರ್ವೆಲ್ ವಾಹನ ಬರುವವರೆಗೂ ಮುಷ್ಕರ ಹಿಂಪಡೆಯುವುದಿಲ್ಲ ಎಂದು ರಾತ್ರಿಯಾದರೂ ಪಟ್ಟು ಹಿಡಿದು ಮುಷ್ಕರ ಮುಂದುವರೆಸಿದ್ದಾರೆ. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಚಂದ್ರಶೇಖರ್, ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕರಿಬಸಪ್ಪ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಬೀರೇಂದ್ರ ಕುಮಾರ್, ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿ ಸಾದಿಕುಲ್ಲಾ, ರೈತ ಸಂಘದ ತಾಲೂಕು ಅಧ್ಯಕ್ಷ ಚಿರಂಜೀವಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ರಾಜನಹಟ್ಟಿ ರಾಜು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಕಾಂಗ್ರೆಸ್ನ ಮುಖಂಡರಾದ ಪಲ್ಲಕಟ್ಟೆ ಶೇಖರಪ್ಪ, ಮೊಹಮ್ಮದ್ ಗೌಸ್ಪೀರ್, ಮುಖಂಡರಾದ ಹಟ್ಟಿ ತಿಪ್ಪೇಸ್ವಾಮಿ, ಶಂಭುಲಿಂಗಪ್ಪ, ಸತ್ಯಮೂರ್ತಿ ಸೇರಿದಂತೆ ಇತರೆ ರೈತ ಮುಖಂಡರು, ಪದಾಧಿಕಾರಿಗಳು ಮತ್ತಿತರರಿದ್ದರು. ಜಗಳೂರು ಪಟ್ಟಣದ ತಾಲೂಕು ಕಚೇರಿಯಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ತಾಲೂಕು ಆಡಳಿತದ ವತಿಯಿಂದ ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಬಿರುದು ಭಾವಚಿತ್ರ ಅನಾವರಣ ಕಾರ್ಯಕ್ರಮವನ್ನು ಶನಿವಾರ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಬಸವಣ್ಣ ಅವರ ಭಾವಚಿತ್ರ ಅನಾವರಣಗೊಳಿಸಿ ಬಳಿಕ ಮಾತನಾಡಿದ ಅವರು, ನಿನ್ನೆ ನಡೆದ ಬಜೆಟ್ ಅಧಿವೇಶನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಎಂದು ಬಿರುದನ್ನು ನೀಡಿ ಎಲ್ಲಾ ಕಚೇರಿಗಳಲ್ಲಿ ಬಸವಣ್ಣ ಅವರ ಭಾವಚಿತ್ರ ಅಳವಡಿಸಲು ಆದೇಶ ಹೊರಡಿಸಿದ ಹಿನ್ನೆಲೆ ಸರ್ಕಾರಿ ಕಚೇರಿಗಳಲ್ಲಿ ಭಾವಚಿತ್ರ ಅಳವಡಿಸಿಕೊಳ್ಳಲು ಸಾಂಕೇತಿಕವಾಗಿ ಚಾಲನೆ ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಚಂದ್ರಶೇಖರ್, ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕರಿಬಸಪ್ಪ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಬೀರೇಂದ್ರ ಕುಮಾರ್, ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿ ಸಾದಿಕುಲ್ಲಾ, ನಿವೃತ್ತ ಅಧಿಕಾರಿ ಮಹೇಶ್ವರಪ್ಪ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಕಾಂಗ್ರೆಸ್ನ ಮುಖಂಡರಾದ ಪಲ್ಲಾಗಟ್ಟೆ ಶೇಖರಪ್ಪ, ಮೊಹಮ್ಮದ್ ಗೌಸ್, ದಲಿತ ಮುಖಂಡ ಶಂಭುಲಿಂಗಪ್ಪ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು, ವಿವಿಧ ಸಮುದಾಯದ ಸಂಘ ಸಂಸ್ಥೆಯ ಮುಖಂಡರು ಮತ್ತಿತರರಿದ್ದರು.
ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಅಂತ ಹೆಸರು ಕರೆಸ್ಕೊಳ್ಳಂತರು, ಭಕ್ತಿ ಭಂಡಾರ ಬಜೆಟ್ನಲ್ಲಿ ಅವರನ್ನ ಅವರಿಗೆ ಬಿರುದನ್ನು ಕೊಡೋದ್ರ ಮುಖೇನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವರು ಸಮ ಸಮಾಜವನ್ನ ಕಟ್ಟುವಂತ ನಿಟ್ಟಿನಲ್ಲಿ ಅವರ ವಿಚಾರಧಾರೆಗಳನ್ನ ಕರ್ನಾಟಕ ರಾಜ್ಯದ ಜನತೆಗೆ ತೋರ್ಸೋದಕ್ಕೋಸ್ಕರ ಸಾಂಸ್ಕೃತಿಕ ನಾಯಕ ಅನ್ನಂತ ಬಿರುದು ಕೊಡೋದ್ರ ಮುಖಾಂತರ ಇಡೀ ಜಗತ್ತಿನಲ್ಲಿ ಇಂಥ ವಿಶಾಲವಾಗಿರ್ತಕ್ಕಂಥ ಸರ್ವ ಜನಾಂಗವನ್ನ ಅಪ್ಪಿ ತಪ್ಪಿಕೊಳ್ಳುವಂತ ನಾಯಕ ಇವತ್ತು ಯಾರಾದ್ರೆ ಇದ್ರು ಅಂದ್ರೆ.